ಕೃಷ್ಣ ಮಠದಲ್ಲಿ 2026ರ ಜ. 18ರಂದು ಪರ್ಯಾಯ ಪೂಜಾ ದೀಕ್ಷಿತರಾಗಲಿರುವ ಶೀರೂರು ಮಠದ ಶ್ರೀ ವೇದವರ್ಧನ ತೀರ್ಥ ಶ್ರೀಪಾದರ ಉಪಸ್ಥಿತಿಯಲ್ಲಿ ಶುಕ್ರವಾರ ಪರ್ಯಾಯ ಪೂರ್ವದ ಪ್ರಥಮ ಮುಹೂರ್ತವಾದ ಬಾಳೆ ಮುಹೂರ್ತ ಸಂಪನ್ನಗೊಂಡಿತು. ಮುಂಜಾನೆ ಶೀರೂರು ಮಠದಲ್ಲಿ ಪಟ್ಟದ ದೇವರ ಪೂಜೆಯ ಬಳಿಕ ಪ್ರಾರ್ಥನೆ ಸಲ್ಲಿಸಿ ಅನುಕ್ರಮವಾಗಿ ಚಂದ್ರೇಶ್ವರ, ಅನಂತೇಶ್ವರ, ಕೃಷ್ಣ ಮುಖ್ಯ ಪ್ರಾಣ ಮಧ್ವಾಚಾರ್ಯರ ಸನ್ನಿಧಿಯಲ್ಲಿ ಪ್ರಾರ್ಥನೆ ಸಲ್ಲಿಸಿ ರಥಬೀದಿಯಲ್ಲಿ ಒಂದು ಸುತ್ತು ಮೆರವಣಿಗೆ ಬಂದ ಬಳಿಕ ಶೀರೂರು ಮಠದಿಂದ ಚಿನ್ನದ ಪಲ್ಲಕ್ಕಿಯಲ್ಲಿ ಮಠದ ಪಟ್ಟದ ದೇವರನ್ನು ಮತ್ತು ಬಾಳೆಗಿಡಗಳನ್ನು ಹೊತ್ತು ಪೂರ್ಣಪ್ರಜ್ಞಾ ಕಾಲೇಜು ಆವರಣದ ಅಭಯಾರಣ್ಯಕ್ಕೆ ಮೆರವಣಿಗೆಯಲ್ಲಿ ಸ್ವಾಮೀಜಿ ಭಕ್ತವರ್ಗ ತೆರಳಿತು. ಶಾಸಕ ಯಶ್ಪಾಲ್ ಸುವರ್ಣ, ಮಾಜಿ ಶಾಸಕರಾದ ಕೆ ರಘುಪತಿ ಭಟ್, ಬಿಎಂ ಸುಕುಮಾರ್ ಶೆಟ್ಟಿ, ನಗರಸಭಾಧ್ಯಕ್ಷ ಪ್ರಭಾಕರ್ ಪೂಜಾರಿ, ಉಪಾಧ್ಯಕ್ಷ ರಜನಿ ಹೆಬ್ಬಾರ್, ಕಟೀಲು ದೇವಸ್ಥಾನದ ಲಕ್ಷ್ಮೀನಾರಾಯಣ ಆಸ್ರಣ್ಣ, ಗೋಪಾಲ್ ಕೃಷ್ಣ ಆಸ್ರಣ್ಣ, ವೆಂಕಟಕೃಷ್ಣ ಆಸ್ರಣ್ಣ, ಗಣ್ಯರಾದ ಪ್ರಸಾದ್ ರಾಜ್ ಕಾಂಚನ್, ಡಾಕ್ಟರ್ ಕೃಷ್ಣ ಪ್ರಸಾದ್ ಹರಿಕೃಷ್ಣ ಪುನರೂರು, ಪ್ರದೀಪ್ ಕುಮಾರ್ ಕಲ್ಕೂರ, ಶ್ರೀಪತಿ ಭಟ್ ಮೂಡುಬಿದ್ರೆ, ಉದಯ್ ಕುಮಾರ್ ಶೆಟ್ಟಿ, ಕೃಷ್ಣಮೂರ್ತಿ ಆಚಾರ್ಯ, ಬೈಕಾಡಿ ಸುಪ್ರಸಾದ್ ಶೆಟ್ಟಿ, ಬಾಲಾಜಿ ರಾಘವೇಂದ್ರಾಚಾರ್ಯ ಮೊದಲಾದವರು ಉಪಸ್ಥಿತರಿದ್ದರು.
ಹಾ, ಮೂಳೆ ಮೂಳೆ ಗಟ್ಟಿ ಮಾಡಿ. ಅದೇ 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 ಪಾಪ. ಎಂತ ಪೇಪರ್ ಹಾಕಿ ಕೊಡ್ತೇನೆ ನಾ. ಓಕೆನಾ? ಆತೆ ಆತೆ. ಬುಡ ಬುಡ ಗಟ್ಟಿ ಮಾಡಿ ಬುಡ.
ಇವತ್ತು ನಮ್ಮ ಪ್ರಥಮ ಪರ್ಯಾಯದ ಪ್ರಥಮ ಮುಹೂರ್ತ ಬಾಳೆ ಮುಹೂರ್ತ ಆಯಿತು. ನೀವೆಲ್ಲರೂ ಸೇರಿದ್ದೀರಿ. ಈ ಮುಹೂರ್ತದ ಉದ್ದೇಶ ನಿಮ್ಗೆಲ್ಲರಿಗೂ ಗೊತ್ತುಂಟು. ಇನ್ನು ಪರ್ಯಾಯಕ್ಕೆ ಅನೇಕ ಭಕ್ತರು ಬರ್ತಾರೆ. ಕೃಷ್ಣ ಮುಖ್ಯ ಪ್ರಾಣರ ಪ್ರಸಾದ ಸ್ವೀಕಾರ ಮಾಡಲಿಕ್ಕೆ ಎಲೆಗಳು ಬೇಕು, ಅದಕ್ಕೆ ನಟ್ಟದ್ದು. ಅಷ್ಟು ಮಾತ್ರ ಅಲ್ಲ, ಈ ಬಾಳೆದೆಲೆ ಈಗ ತುಳಸಿ, ಬಾಳೆದೆಲೆ, ಕಬ್ಬು, ಬಾಳೆದೆಲೆ ಬಾಳೆ ಉಪಯೋಗ ಆಗ್ತದೆ, ಎಲೆ ಉಪಯೋಗ ಆಗ್ತದೆ, ಅದರ ದಿಂಡು ಉಪಯೋಗ ಆಗ್ತದೆ, ಎಲ್ಲ ಉಪಯೋಗ ಆಗ್ತದೆ. ಉಪಯೋಗ ಯಾವಾಗ ಆಗುದು ಕೇಳಿದ್ರೆ, ದೇವರಿಗೆ ನೈವೇದ್ಯ ಆದ್ಮೇಲೆ ಭಕ್ತರೆಲ್ಲ ಸ್ವೀಕಾರ ಮಾಡಿದಾಗ. ಹಾಗಾಗಿ ನೀವೆಲ್ಲ ಭಕ್ತರು ನಾಡ್ದು ಪರ್ಯಾಯಕ್ಕೆ ಖಂಡಿತವಾಗಿ ಬರಬೇಕು. ಈಗ ಇವತ್ತು ನೀವು ಎಲೆ ನಟ್ಟಿದ್ದೀರಿ, ಇನ್ನು ಗಿಡ ನಟ್ಟಿದ್ದೀರಿ, ಇನ್ನು ನೀವೆಲ್ಲರೂ ಕೃಷ್ಣ ಮುಖ್ಯ ಪ್ರಾಣರ ಪ್ರಸಾದವನ್ನು ಸ್ವೀಕಾರ ಮಾಡ್ಲಿಕ್ಕೂ ಬರಲೇಬೇಕು. ಬಂದಂತಹ ಎಲ್ಲಾ ಭಕ್ತರಿಗೆ ಆ ಕೃಷ್ಣ ಮುಖ್ಯ ಪ್ರಾಣರ ವಿಠ್ಠಲ ದೇವರ ಅನುಗ್ರಹ ಸಂಪೂರ್ಣವಾಗಲಿ ಅಂತ ಪ್ರಾರ್ಥಿಸುತ್ತಾ ಶ್ರೀಕೃಷ್ಣಾರ್ಪಣ.
ಧನ್ಯರಾಗಿದ್ದೇವೆ ಅಂತ. ಯಾಕೆ ಕೇಳಿದ್ರೆ, ಶೀರೂರು ಮಠದ ವೇದವರ್ಧನ ತೀರ್ಥ ಶ್ರೀಪಾದರು ಪ್ರಥಮ ಬಾರಿ ಪರ್ಯಾಯ ಪೀಠವನ್ನು ಏರ್ಲಿಕ್ಕಿದ್ದಾರೆ. ಪ್ರಥಮವಾಗಿ ಭಗವಂತನ ಪೂಜೆ ಮಾಡಲಿಕ್ಕೆ ಹೊರಡುವಾಗ ನಾವೆಲ್ಲ ನಿಮ್ಮ ಜೊತೆಗಿದ್ದೇವೆ ಅಂತ ಹೇಳಿದವರು ತಾವೆಲ್ಲರೂ ಕೂಡ. ಹಾಗಾಗಿ ಮೊದಲು ನಾವು ಧನ್ಯರಾಗಿದ್ದೇವೆ ಅಂತ ನಾವು ತಿಳ್ಕೊಳ್ತೇವೆ. ಕೃಷ್ಣ ಮಠದ ಆರಾಧನೆ ಕೇವಲ ಪ್ರತಿಮಾ ಸನ್ನಿಧಾನದಲ್ಲಿ ಮಾತ್ರ ಅಲ್ಲ.